ಕೆಲವು ಕಾರಣಗಳಿದೆ. ಒಂದು, ಅಂಥ ಗುರುಗಳಿಲ್ಲ. Things are easy. ಯಾವಾಗ ಟೆಕ್ನಾಲಜಿ ಬೆಳೀತೋ, ಸೈನ್ಸ್ ಡೆವಲಪ್ಮೆಂಟಿಗೆ ಬೆಳೆದಿದೆ ಟೆಕ್ನಾಲಜಿ, ಅದ್ರದ್ದು ಸದುಪಯೋಗ ಮಾಡ್ಕೊಳ್ಳೋ ಬದಲು ನಾವು ಅದನ್ನು ರಾಂಗ್ ನೆಗೆಟಿವ್ ಉಪಯೋಗ ಮಾಡಿಕೊಂಡ್ರೆ ಹೆಂಗೆ? ಸೊ ಅಂಥವರೆಲ್ಲ ಎದುರುಗಡೆ ಕುತ್ಕೊಂಡು ಈ ರಾಗ ಹಾಡು, ಆ ರಾಗ ಹಾಡು ಅಂತೆಲ್ಲ ಕೇಳಿಸ್ತಾ ಕೇಳಿ ಕೇಳಿ ಹಾಡಿಸ್ತಾ ಇದ್ರಲ್ಲ, ನಂಗೆ ಬಟ್ ಹಾಡೋದೊಂದು ಖುಷಿ.
ಹ್ಮ್
ಹೆಂಗೆ ಹಾಡ್ತೀನಿ ಬಿಡ್ತೀನಿ ನನಗೆ ಅಂದರೆ ಒಂಥರ ನಾನು ನನ್ನ ಸ್ವಭಾವ ಒಂಥರ ಹೇಗೆ ಅಂದರೆ ಫೇರ್ಲೆಸ್ ಆ್ಯಂಡ್ ಫ್ರ್ಯಾಂಕ್.
ಅಂದರೆ ನಂಗೆ ಇನ್ನೂ ಜ್ಞಾಪಕ ಇದೆ ma'am, I used to watch this ಎದೆ ತುಂಬೆ ಹಾಡುವೆನು.
ಏನ
ನನಗೆ ಇನ್ಫ್ಯಾಕ್ಟ್ ಈಗಲೂ ಅದು ಯೂಟ್ಯೂಬ್ನಲ್ಲಿ ಸಿಗುತ್ತೆ. ಎಸ್ ಪಿ ಬಿ ಸರ್ ನಿಮ್ಮ ಬಗ್ಗೆ ಒಂದು ಮಾತು ಹೇಳಿದ್ರು, ಇದೇ ವಿಚಾರನ ನಾನು ಅದೇ ಸಾಲುಗಳನ್ನ ರಿಪೀಟ್ ಮಾಡಿದೆ.
ಹಾಂ ಹಾಂ
ಒಬ್ಬ ಒಳ್ಳೆ ಗುರುಗೆ ಶಿಷ್ಯ ಸಿಗೋದು ಎಷ್ಟು ಮುಖ್ಯನೋ ಶಿಷ್ಯರಿಗೆ.
ಹಾಂ I thank social media because social ಮೀಡಿಯಾದಲ್ಲಿ ಶೇರ್ ಆಯ್ತದು. ಅವಾಗ ಇ ಟಿ ವಿ ಅವರು ಏನೋ ವಿಡಿಯೋ ಕಳಿಸ್ಕೊಟ್ರೆ, I thank the channel.
ನಿಜ ನಿಜ. ನಾನು ಈಗಲೂ ಸುಮ್ಮನೆ ಕಾರ್ನಲ್ಲಿ ಬರ್ತಾ ಹೇಳ್ತಾ ಇದ್ದೆ, ಎಸ್ ಪಿ ಬಿ ಸರ್ ಅಂಥ ದೊಡ್ಡ ಒಂದು ಮೇರು ಪರ್ವತ ನಮ್ಮ ಪ್ಲೇಬ್ಯಾಕ್ ಸಿಂಗಿಂಗ್ನಲ್ಲಿ ದೇವರು ಅಂತೆಲ್ಲ ಕರೀತಾರೆ.
ಹಾಂ ಹಾಂ
ಅಂಥವ್ರ ಬಾಯಲ್ಲಿ ಅಷ್ಟೆಲ್ಲ ನಿಮಗೆ ಒಳ್ಳೆ ಮಾತುಗಳು, ಪ್ರಶಂಸೆಗಳು.
ಏನಾಗ್ತಾ ಇತ್ತು ಗೊತ್ತಾ, ಅವ್ರದ್ದು ಎಪಿಸೋಡ್ ನಡೆಯೋದು ದಿನಕ್ಕೆ ಇಷ್ಟು ಎಪಿಸೋಡ್ ಶೂಟ್ ಆಗ್ಬೇಕು ನಮ್ಮ ಟಿವಿನವರಿಗೆ ಅದೊಂದು ಅರ್ಮಾಗ, ಅವ್ರಿಗೆ ಅವ್ರಿಗೆ ಸಂಕಟ, ದಿನಕ್ಕೆ ಮೂರು ಎಪಿಸೋಡ್.
ನಿಜ ನಿಜ.
I understand. ಇವ್ರು ಎಷ್ಟು he used to go back because ನಂದು ಅವ್ರದ್ದು ಟೇಸ್ಟ್ ಸೇಮ್ ಇತ್ತು, ಮ್ಯೂಸಿಕ್ ಫೇವ್ರೆಟ್ ಸೇಮ್ ಇದ್ರು.
ಹ್ಮ್ ಹ್ಮ್
R D Burman was like, R D Burman ಅಂದ್ಬಿಟ್ರೆ ಬಾಲು ಸರ್ಗೆ ಅಯ್ಯೋ ಅಷ್ಟು ಪ್ರಾಣ.
ಪ್ರಾಣ.
ನಂಗೆ ಆರ್ ಡಿ ಬರ್ಮನ್ ಮ್ಯೂಸಿಕ್ ತುಂಬ ಇಷ್ಟ. Name the song, I used to sing that.
Hmm
Totally ನಾವೆಲ್ಲ ಬೆಳ್ ಬಂದಿದ್ದು ನಮ್ದೆಲ್ಲ ಈ ಹಿಂದಿ ಸಿನಿಮಾ. ಯಾಕೆಂದ್ರೆ ನಮ್ದು ಧಾರವಾಡ ಭಾಗ, ನಾರ್ತ್ ಕರ್ನಾಟಕ, ಈ ಹೈದರಾಬಾದ್ ಕರ್ನಾಟಕ ಇರ್ಬೋದು, ಗುಲ್ಬರ್ಗ, ಧಾರವಾಡ, ಬಿಜಾಪುರ್, ಬೆಳಗಾಂ, ಏನ್ ಡಿಸ್ಟ್ರಿಕ್ಟ್ಸ್ ಇದಾವಲ್ಲ ಇವೆಲ್ಲ ಹಿಂದಿ ಹಾಡುಗಳದ್ದು ಮೊದ್ಲಿಂದನು ಅದ್ರದ್ದು ಪ್ರಭಾವ ಅನ್ನೋದಕ್ಕಿಂತ ಅದು ಬಿಟ್ರೆ ಬೇರೆ ಏನ್ ಪ್ಲೇನೇ ಆಗ್ತಿರ್ಲಿಲ್ಲ ಅವಾಗ.
ಪ್ರಭಾವ ಇರುತ್ತೆ ಆಗ.
ಆಮೇಲೆ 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 ಅಂದ್ರೆ ನಾನ್ ಹುಟ್ಟಿದಾಗ ಕೇಳ್ತಾ ಇದ್ದೀನಿ ನಿಮ್ಗೆ, ಅಂದ್ರೆ ಹಿಂದಿ ಹಾಡುಗಳದು, ಹಿಂದಿ ಹಾಡು ಅಂತಲ್ಲ, ಆ ವಿಂಟೇಜ್ ಆ ಲೈಕಿಂಗ್ ಜನರದ್ದು ಹಂಗಿತ್ತು. ಅವಾಗೆಲ್ಲ ಅವರೆಲ್ಲ ಬರೋರು ಧಾರವಾಡಕ್ಕೆ. ಮ್ಯೂಸಿಕಲ್ ಆರ್ಕೆಸ್ಟ್ರಾ ಬಂದ್ರೆ ಕಿಶೋರ್ ಕುಮಾರ್ ಆರ್ಕೆಸ್ಟ್ರಾ ಬರ್ತಿತ್ತು, Anuradha Paudwal was just a newcomer, ಆಕೆ ಬರ್ತಿದ್ರು.
ಹ್ಮ್
ಪ್ರಮೀಳಾ ದಾತಾರ್ ಅಂತ, ಸುನೇರಿ ಯಾದೆ ಅಂತ ಎಲ್ಲ, ಸುನೇರಿ ಯಾದೆ ಅಂದ್ರೆ ಇದು ತಿಂಗಳಿಗೊಂದ್ಸರ್ತಿ ಕರ್ಸೋರು ಆಕೆನ. ಬಾಲು ಸರ್ ಬಂದು ಆರ್ ಡಿ ಬರ್ಮನ್ ನಮ್ಮ ಎರಾ ಮ್ಯೂಸಿಕ್ ಡೈರೆಕ್ಟರ್ ಅಲ್ಲ, ಸೊ ನೋಡಮ್ಮ ಪಂಚಮು ಹಾಗ್ ಮಾಡ್ದ ಹೀಗ್ ಮಾಡ್ದ ಅಂತ ಹೇಳಿದ್ರು. ಗುರುಗಾರು, do you remember this song from Joshila? ಜೋಶೀಲೆ correct, ಯಾವ್ದ? ಕಿಸ್ಕಾ ರಸ್ತಾ ದೇಖೆ ಸೌದಾಯಿ, मीलो है खामोशी, बरसों है तन्हाई, भूली दुनिया कभी भी ला ला ला, फिर क्यों आँख भराई, हाँ किसका रास्ता देखे ಹೈ ದಿಲ್ ಸೌದಾ ಇಷ್ಟು ಜೊತೆಗೆ ಹಾಡ್ತಾ ಕುತ್ಕೊಂಡ್ಬಿಡೋರು. ಅಲ್ಲಿ shot ready sir, shot ready sir, shot ready sir. ಹಾ ಹಾ ಉಂಡು ಉಂಡ್ರ ಅಂತ ಇರೋ ಅಮ್ಮ, ಅದು ಇನ್ನೊಂದು, ಅದು ರಾಖಿ ಹಿಂಗೆ ಬರ್ತಾಳೆ, ಅವಳು ಬಂದ ತಕ್ಷಣ ಒಂದು ಇನ್ನೊಂದು ಹಾಡು ನಮ್ಮ ದೇವ್ ಸಾಹೇಬರು ಹಾಡ್ತಾರೆ, ಜ್ಞಾಪಕ ಉಂಟಾ ನಿನ್ಗೆ? ಹಿಂಗ್ ಮಾತನಾಡ್ತಾ ಇತ್ತು, ಆ ಕಡೆ ಬಿಟ್ಬಿಡ್ತಾ ಇದ್ವಿ, ಈ ಕಡೆ ಈ ಕಡೆ ಮಾತಾಡ್ತಾ ಇದ್ವಿ. That was how we used to songs used to take us somewhere. So he that's the reason he used to like.
hmm
ಅಷ್ಟಾದ್ರೂ ಅವ್ರಿಗೆ ಒಂದು ಪಾಯಿಂಟ್ ಇಷ್ಟು ಫೇಮಸ್, ಯಾಕೆಂದ್ರೆ ಫಸ್ಟ್ ಡುಯೆಟ್ ಹಾಡಿದ್ದೆ, ಫಸ್ಟ್ ಸಾಂಗ್ ಹಾಡಿದ್ದೆ ಬಾಲು ಸರ್ ಜೊತೆಗೆ ನಾನು, ಕಿತ್ತೂರಿನ ಹುಲಿ ಅಮರ ಪ್ರೇಮ.
ಹ್ಮ್
ಈ ಹುಡುಗಿ ಅಷ್ಟು ಹಾಡುಗಳನ್ನ ಹಾಡಿದ್ರು ಕೂಡ ಗುರುಗಳ ಹತ್ರ ಕಲಿಬೇಕು ಅಂತ ಎಲ್ಲ ಬಿಟ್ಟು ಹೋದ್ಲು. ಆ ಒಂದು ಪಾಯಿಂಟ್ ಅವರಿಗೆ ತುಂಬಾ ಒಂಥರ ಏನು ದೈವಿಕವಾದದ್ದು, ವೈದಿಕವಾದದ್ದು ಅಂತ ಹೇಳ್ತಾ ಇದ್ರು.
ನಿಜ ನಿಜ ನಿಜ, ಅದು ವೈರಲ್ ಆಗಿ.
I was like, ಹಾಗಾಗಿ ಅದು ಇನ್ನೊಂದು ಹಾಡು ಹೇಳಮ್ಮ. ಕೊನೆಗೆ ಅದು ಹಂಗೂ ಅದು ಅವ್ರ ಜೊತೆ ಹಂಗೆ ಜ್ಞಾಪಕ ಬರೋದು. ಬಹುತ್ ದೂರ್ ಜಾನಾ ಹೇ, ಸೇಮ್ ಸಿನಿಮಾ, ಲಾ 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 ಲಾ. ಆ ತಾಯಿ ನೀನ್ ಹೀಗೆ ಹಾಡ್ತಾ ಕೂತ್ಕೊಂಡ್ರೆ ಎಲ್ಲ ಮರ್ತು ಹೋಗ್ಬಿಡ್ತದೆ, ಎಪಿಸೋಡ್ ಅಲ್ಲೇ ಹೊಡಿತದೆ, let us proceed, let us catch up some other time ಅಂತನ್ನೋರು. ಹಾಡುಗಳ ಡಿಸ್ಕಷನ್ ಹೋಗ್ತಾ ಇತ್ತು, nothing but music. So Balu sir was another, he was an institution. He was not just a singer, he was an institution in every bit of music. ಅಷ್ಟು ಚೆನ್ನಾಗಿ ಅವರು he used to open up ಎಲ್ಲ ಚಾಪ್ಟರ್ಸ್ನ ಓಪನ್ ಮಾಡಿ ಮಾಡಿ ಡಿಸ್ಕಸ್ ಮಾಡೋರು. ಒಂದು ಯಾವುದೋ ಸಿಂಗರ್ಸ್ದು ಅಸೋಸಿಯೇಷನ್ ಒಂದು ನಮ್ದೆಲ್ಲ ಒಂದು ಇದಿದೆ, it's government all India international ಒಂದು ಎಂಟಿಟಿ ಇದೆ ಮ್ಯೂಸಿಕ್ ಸಿಂಗರ್ಸ್ ಆ್ಯಂಡ್ ಮ್ಯೂಸಿಷಿಯನ್ಸ್. ಅದು ಮೀಟಿಂಗಿಗೆ ಸೌತ್ ಬಾಲು ಸರೇ ಪ್ರೆಸಿಡೆಂಟ್ ಅದಕ್ಕೆ, ಸೌತ್ ಇದಕ್ಕೆ. ಲತಾ ಮಂಗೇಶ್ಕರ್ ಇದ್ರು ಓವರ್ ಆಲ್ ಇದಕ್ಕೆ. ಸೊ ಬಾಲು ಸರ್ ಅವ್ರು ಬಂದು ಕಂಡಕ್ಟ್ ಮಾಡೋರು, ಅವರ ಗೆಸ್ಟ್ ಆಫ್. ಅವಾಗ ಎಲ್ಲ ನಮ್ಮ ಹುಡುಗರು ಹುಡುಗಿಯರೆಲ್ಲ ಸಿಂಗರ್ಸ್ ಇಷ್ಟು ಜನ ಎಲ್ಲ ಅದಾದ್ಮೇಲೆ ಅವ್ರಿಗೆ ನಿಂತ್ಕೊಳ್ಳೋರು, ಒಬ್ಬೊಬ್ಬರೇ ಬಂದು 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 ಅವ್ರ ಜೊತೆ ಫೋಟೋ ತೆಗ್ಸ್ಕೊಂಡು ತೆಗ್ಸ್ಕೊಂಡು ಇಳಿಯೋರು. ಇದು ಕಡೆಗೆ ನಾನು ನಾನು ಬಂದು ದೂರ ನಿಂತಿರ್ತಿದ್ನೆಲ್ಲ, ಬಂದೆ ನಮಸ್ಕಾರ ಮಾಡ್ಕೊಂಡು, ನಿನಗೆ ಫೋಟೋ ಬೇಕೇನಮ್ಮ ಅಂತ ಕೇಳೋರು.
ಹ್ಮ್ ಹ್ಮ್
ಹಿಂಗೆ ಮಾಡ್ತಿದ್ದೆ ನಾನು. Why do you need a photo with me? We have such nostalgic memories. ನೀನು ನನ್ನ ಜೊತೆ ಹಾಡಿದ್ಯಾ, ಪುಟ್ಟ ಹುಡುಗಿ ಇದ್ದಾಗ ಸಂಗೀತದಲ್ಲಿ ರೆಕಾರ್ಡ್ ಮಾಡಿದೀನಿ. Do you really need a photo now with me? You are here, you are here in my heart.
ಆ ಹ್ಮ್
ಅಲ್ಲಿ you are here in my in my see Kashyap ತಾನೇ ನಿಮ್ಮ ಹೆಸರು? ಇವೆಲ್ಲ ಒಂಥರ ಎಂದೂ ಮರೆಯದ ಒಂದು ಬ್ಯೂಟಿಫುಲ್ ಮೆಮರೀಸ್ ಆಫ್ ಲೈಫ್.
ಅಂದ್ರೆ ಬಹುಶಃ ನಿಮ್ಗೆ ಈ ಜವಾಬ್ದಾರಿ ಅನ್ನುವಂಥದ್ದನ್ನು ನೀವು ತಿಳ್ಕೊಂಡಂತಹ ಕಾರಣಕ್ಕೆ ಪ್ರತಿ ಸರ್ತಿನೂ ನೀವು ಕಲಿಕೆ ಹಂತದಲ್ಲೇ ಇದ್ದೀರಾ ಅನ್ನುವಂಥದ್ದು.
ಅಯ್ಯ, ನಾನು ಮೊನ್ನೆ ಅಷ್ಟೇ ಇನ್ನೊಂದು ಇಂಟರ್ವ್ಯೂದಲ್ಲಿ ಹೇಳಿದೆ ಶಿವ ಸರ್ಗೆ, ಸರ್ ಒಂದೇ ಒಂದು, ಎಲ್ಲ ಗುರುಗಳಿಗೂ ನನ್ನಂಥ ಸ್ಟೂಡೆಂಟ್ಸ್ ಸಿಗ್ಲಿ, ಎಲ್ಲ ಸ್ಟೂಡೆಂಟ್ಸ್ಗೂ ನಿಮ್ಮಂಥ ಗುರು ಸಿಗ್ಲಿ ಅಂತ ಹೇಳಿದೆ ಅವ್ರಿಗೆ.
ಹ್ಮ್
ಅಯ್ಯೋ ದೊಡ್ಡ ಮಾತು ಅಂದ್ರೆ ಇಲ್ಲ ಸರ್, ಗುರುಗಳು ಸಿಗೋದು ಸರಿ, ಸ್ಟೂಡೆಂಟ್ಸ್ ಸಿಗೋದು, ನಾವು ಇಬ್ರು mutually we complimented each other, so that's true.
Yes ma'am.
Hmm
ನೀವು ninety three to ninety eight ಮುಂಬೈಯಲ್ಲಿ ಪಾಠಕ್ಕೆ ಹೋಗ್ತೀರಾ ಮತ್ತು ಈ ಮಧ್ಯದಲ್ಲಿ ನಿಮ್ಗೆ ಯಾವುದು ಸಿನಿಮಾ ಆಫರ್ಸ್ ಬರಲಿಲ್ವಾ, ಹಾಡುಗಳು ಹಾಡಿಲ್ವಾ ಅಂತ?
yes yes well ನೀವು ಮೂರು ಫರ್ಮಾಯಿಶ್ ಮಾಡಿದ್ರಲ್ಲ ಮೊದಲು, ಮೂರು ಹಾಡು ತಗೊಳ್ಳೇಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಆ ಮೂರು ಹಾಡುಗಳ ರೆಕಾರ್ಡಿಂಗ್ ಆ ಮಧ್ಯದಲ್ಲೇ ಆ ಐದು ವರ್ಷದಲ್ಲಾಗಿದ್ದು.
ಹ್ಮ್ ಹ್ಮ್
ಎರಡೇ ಚಿತ್ರಕ್ಕೆ ನಾನು ಹಾಡಿದ್ದು. ನಮ್ಮ ಗುರುಗಳ ಪರ್ಮಿಷನ್ ತಗೊಂಡು ಫ್ಲೈಟಿಗೆ ಬಂದು ಬೆಳಗ್ಗೆ ಬಂದು ಹಾಡ್ಬಿಟ್ಟು ವಾಪಸ್ ಬಂದೆ.
ಹ್ಮ್
ಒಂದು ಅಮೆರಿಕ ಅಮೆರಿಕ, ಇನ್ನೊಂದು ನಾಗಮಂಡಲ, ಎರಡೂ ಸೂಪರ್ ಹಿಟ್. ನಮ್ಮ ಗುರುಗಳು ಹೇಳಿದ್ ಹ್ಮ್ ಓ ಮೈ ಗಾಡ್.
ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಓಡಿದಂಥ ಸಿನಿಮಾ ಅಮೇರಿಕಾ ಅಮೇರಿಕಾ
ಅದು ನನಗೆ ನಾಗತಿಹಳ್ಳಿ ಅವ್ರು ಫೋನ್ ಮಾಡಿದ್ರು, ನೀನೇ ಹಾಡಬೇಕು ಸಂಗೀತ ಅಂತ. ಹೇಳಿದೆ, ಅಲ್ಲಿದ್ದೆ ನಾನು. ಅವರಂದ್ರು, ಅವಕಾಶ ಎಷ್ಟು ಜನಕ್ಕೆ ಬರುತ್ತೆ ನೋಡಿ, ಎಲ್ಲರೂ ಅನ್ಕೋತಾರೆ ಅವ್ರು ಕ್ಲಾಸಿಕಲ್ ಮ್ಯೂಸಿಷಿಯನ್ಸ್ ತುಂಬಾ strict. Yes, she was strict as a guru, but ಅವಕಾಶ ಬಿಡಬಾರ್ದು, ಅವಕಾಶ ಬಂದದ್ದು ಅವಕಾಶನ ಬಿಡೋರು ಮೂರ್ಖ ಮೂರ್ಖಳೇನು ಹಿಂಗೆ ಮೂರ್ಖತನ ಅದು. ಬಂದ ಅವಕಾಶ ಎಷ್ಟು ಜನಕ್ಕೆ ಸಿಗುತ್ತೆ ಅಲ್ಲ. ಮತ್ತೆ ಸಿನಿಮಾದಲ್ಲಿ ಬಿಟ್ಟು ಬಂದ ಅಲ್ಲಿದ್ಕೊಂಡೇ ನಮ್ಮ ಪಾರಂಪರಿಕ ಸಂಗೀತವನ್ನ ಅವರಿಗೆ ತಿಳಿಸ್ಬೇಕು.
ಮುಂದುವರ್ಸಿ. ವಾಹ್.
ಸರ್ ಎಂಥ ವಿಷನರಿ ವರ್ಡ್ಸ್ ಇದು. ಅವ್ರು ಹಂಗಿದ್ರು ಸರ್ ಅವಾಗ, ಮ್ಯೂಸಿಷಿಯನ್ಸ್ ವರ್ ಲೈಕ್ that. ಅವ್ರ ವಿಷನ್ ಹಂಗಿತ್ತು, ಅವರ ಒಂದು ಮನಸ್ಸು ಅಷ್ಟು ವಿಶಾಲವಾಗಿತ್ತು.